ನಾನು ಬೆಮ್ಮತ್ತಿ ವೆಂಕಟೇಶಾಚಾರ್ಯ. ನೀವು PARIMALA GRANTHA ಅಥವಾ ರಾಯರ ನಾಮಲೇಖನದ ಸಂದರ್ಭದಲ್ಲಿ ನಮ್ಮನ್ನು ನೀವು ಸಂಪರ್ಕ ಮಾಡಿರ್ತೀರಿ. ಈಗ 360 ದಿವಸಗಳ ಕಾಲ ಅಖಂಡವಾಗಿ ಒಂದು kanakabhishekaseve ನಡೀತಾ ಇದೆ. ನಿಮ್ಮ ಕಷ್ಟಗಳು ಅದು ಎಷ್ಟೇ ಇದ್ದರೂ ಕೂಡ ಇದರಿಂದ ಪರಿಹಾರ ಆಗುತ್ತೆ ಹಾಗೂ ಏನೇ ಇಷ್ಟಾರ್ಥಗಳಿದ್ದರೂ ಕೂಡ ಇದರಿಂದ ನಿಮಗೆ ಪ್ರಾಪ್ತವಾಗುತ್ತೆ. ನಿಮ್ಮ ಹೆಸರಿನಲ್ಲಿ ನಾವೇ ಅಖಂಡವಾಗಿ 360 ದಿವಸಗಳ ಕಾಲ ಸೇವೆಯನ್ನು ಮಾಡ್ತೀವಿ ಹಾಗೂ ನಿತ್ಯವೂ ಕೂಡ ನಿಮ್ಮ ಜೊತೆಯಲ್ಲಿ ಸಂಪರ್ಕದಲ್ಲೇ ಇರ್ತೀವಿ. ವಾಟ್ಸ್ಯಾಪ್ ಗ್ರೂಪ್ ಎಲ್ಲ ಇರುತ್ತೆ ಹಾಗೂ ಅದಕ್ಕೆ ಬೇಕಾಗಿರುವಂತಹ ಸಕಲ ವಿಧವಾದ ಸಲಕರಣೆಗಳು ಕೂಡ ಇರುತ್ತೆ. ನೀವು ಇದರಲ್ಲಿ ಪಾಲ್ಗೊಳ್ಳಿ, ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಶ್ರೇಯಸ್ಸಾಗುತ್ತೆ. ನಿತ್ಯವೂ ಕೂಡ ಸೂರ್ಯೋದಯಕ್ಕೆ ಸರಿಯಾಗಿ kanakabhishekaseve ನಡೆಯುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಸಹಸ್ರನಾಮಾರ್ಚನೆ ಸೇವೆ ಕೂಡ ನಡೆಯುತ್ತೆ ಹಾಗೂ ನಿತ್ಯವೂ ಕೂಡ ಧ್ಯಾನ, ತೀರ್ಥಯಾತ್ರೆಯ, ಮಾನಸಯಾತ್ರೆ ಹಾಗೂ ಸದ್ವಿದ್ಯೆ, ಸಮಗ್ರ ಭಾಗವತ ಚಿಂತನೆ ಇತ್ಯಾದಿಗಳೆಲ್ಲವೂ ಕೂಡ ಇರುತ್ತೆ. ಆಯಾ ದಿವಸಗಳ ವಿಶೇಷತೆ ಎಲ್ಲವೂ ಕೂಡ ಇರುತ್ತೆ. ನೀವು ಇದರಲ್ಲಿ ಪಾಲ್ಗೊಳ್ಳಿ. ಎಲ್ಲ ರೀತಿಯಲ್ಲೂ ಕೂಡ ಇದರಿಂದ ಶ್ರೇಯಸ್ಸಾಗುತ್ತೆ, ಮಂಗಳ ಆಗುತ್ತೆ. ಹೆಚ್ಚಿನ ಮಾಹಿತಿಗೆ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಇಲ್ಲಿ ಕಾಣಿಸುವಂಥ ಗೂಗಲ್ ಫಾರಮ್ನ ಫಿಲ್ ಮಾಡಿ ಹಾಗೂ ಒಂದು ಜೀವನದಲ್ಲಿ ಇದುವರೆಗೂ ನೀವು ಕಾಣದ ಒಂದು ಅದ್ಭುತ ಪ್ರಪಂಚವನ್ನು ನೀವು ಕಾಣ್ತೀರಾ ಹಾಗೂ ಒಂದು ಅದ್ಭುತ ಪವಾಡವನ್ನು ಕೂಡ ನೀವು ಅನುಭವಿಸ್ತೀರಾ. ಒಂದು ವಿಚಿತ್ರವಾದ ಅತ್ಯದ್ಭುತವಾದ ಭಗವಂತನ ನಡೆ ಸಾಗುವ ನಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳುವ ಈ ಒಂದು ಅದ್ಭುತವಾದ 360 ದಿವಸಗಳ ಕನಕಾಭಿಷೇಕ ಸೇವೆಯಲ್ಲಿ ನೀವು ಖಂಡಿತ ಪಾಲ್ಗೊಳ್ಳಿ. ದುಬಾರಿ ವೆಚ್ಚ ಏನೂ ಇರೋದಿಲ್ಲ. ದಿವಸಕ್ಕೆ ಕೇವಲ 32 ರೂಗಳಂತೆ ಮಾತ್ರ ಇದಕ್ಕೆ ಸೇವಾ ಕಾಣಿಕೆಯನ್ನು ನಿಗದಿಪಡಿಸಲಾಗಿದೆ. ಶುಭಮಸ್ತು.